ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಪ್ಪತ್ತೆಂಟನೇ ಮಠವಾಗಿ ಮೈಸೂರಿನಲ್ಲಿರುವಂತಹ ಕುವೆಂಪು ನಗರದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಮಠ ಹಾಗೂ ವಿಘ್ನೇಶ್ವರನ ಸನ್ನಿಧಿ ಹಾಗೂ ವೆಂಕಟೇಶ್ವರನ ಸನ್ನಿಧಿ ಇರುವಂತಹ ಒಂದು ಮಠಕ್ಕೆ ನಾವಿಂದು ಭೇಟಿ ಕೊಟ್ಟು ರಾಯರ ಸಂಪೂರ್ಣ ದರ್ಶನ ಹಾಗೂ ಇಲ್ಲಿನ ಮಹಿಮೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಶ್ರೀ ರಾಘವೇಂದ್ರ ಮಠ ದರ್ಶನವೆಂಬ Sankalpa ಹೊತ್ತು ಎಪ್ಪತ್ತೆಂಟನೇ MatadaDarshanaವನ್ನ ಮಾಡುತ್ತಾ ಈ ನವಿಲು ರಸ್ತೆಯ ಕುವೆಂಪು ನಗರದ ಮಹಾಮಹಿಮರಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಪ್ರಾಮಾಣಿಕವಾದಂತಹ ಕಾರ್ಯ ಈ ಜನ್ಮಕ್ಕೆ ನನಗೆ ರಾಯರು ವಹಿಸಿದ್ದು, ಅದನ್ನ ಮಾಡಿಕೊಳ್ತಾ ಹೋಗ್ತಾ ಇದ್ದೇನೆ. ಪ್ರತಿಯೊಬ್ಬರೂ ಪ್ರತಿ ವಾರವೂ ಮರೆಯದೆ ರಾಯರ ದರ್ಶನವನ್ನ ಮಾಡಿ ವಿವಿಧ ಮಠಗಳ ವಿವಿಧ ಮಹಿಮೆಯ ಅಪಾರವಾದಂತಹ ಮಹಿಮೆಯನ್ನ ತಿಳಿದುಕೊಳ್ಳಲಿಕ್ಕೆ ಮತ್ತೆ ನಿಮ್ಮೆಲ್ಲರಿಗೂ ತಿಳಿಸಿಕೊಳ್ಳಲಿಕ್ಕೆ ಇದು ಒಂದು ಸಣ್ಣ ಪ್ರಯತ್ನ ಅಷ್ಟೇ, ರಾಯರ ಸೇವೆ ಅಷ್ಟೇ. ಗುರುವಾರದ ನನ್ನ ದಿನವನ್ನ ರಾಯರಿಗೆ ಸಮರ್ಪಣೆ ಮಾಡುತ್ತಾ, ಯಾಕಂದ್ರೆ ರಾಯರು ಮಾಡುತ್ತಿರುವಂತಹ ಕಾರ್ಯ ಅಂತಿದ್ದಲ್ಲ, ಸಕಲರೂ ಕೇಳಿದಂತಹ ಎಲ್ಲವನ್ನ ಅವರು ಅನುಗ್ರಹಿಸ್ತಿದ್ದಾರೆ. ಅಂದ್ರೆ ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಪಂಕಜ ದ್ವಯ ಭಕ್ತಿ ಮಧ್ವ ಅಗಾದ್ರಿ ಸಂವೇದನ ತೃಷ್ಟಿ ವಜ್ರ ಕ್ಷಮಾಸುರೇಂದ್ರೋವತು ಮಾಂ ಸದಾ ಇಮಾಂ.
ಅಂದ್ರೆ ನಾವು ಬಯಸಿದ್ದನ್ನ ಎಲ್ಲವನ್ನ ಅನುಗ್ರಹಿಸಿದಂತಹ ರಾಯರು ಅವರಿಗೆ ನನ್ನ ಒಂದು ಬಿಡುವಿನ ವೇಳೆ ವಾರದ ಒಂದು ರಜೆಯ ಒಂದು ರಜೆಯನ್ನ ಯಾಕೆ ಸಮರ್ಪಿಸಬಾರ್ದು ಅಂತೇಳಿ ಈ ರಾಘವೇಂದ್ರ MatadaDarshana Sankalpa ಅಂತೇಳಿ ಶುರು ಮಾಡಿ ಎಪ್ಪತ್ತೆಂಟು ಮಠಗಳ ಒಂದು ಕೈ ಹಿಡಿದು ಮಗುವಂತೆ ನನ್ನ ಕರೆದುಕೊಂಡು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆ ಕರೆದುಕೊಳ್ಳಿ ಹೋಗ್ಲಿ ಅಂತೇಳಿ ನಾನು ರಾಯರನ್ನ ಕೇಳ್ತೇನೆ. ಮತ್ತೆ ಈ ವಾರದ ಒಂದು ದಿವಸ ಏನಿದೆ ನನ್ನ ಸೇವೆ ವಾರದ ಏಳೂ ದಿವಸವೂ ಕೂಡ ಆಗಲಿ ಅಂತೇಳಿ ಪ್ರತಿ ವಾರವೂ ನಾನು ರಾಯರನ್ನ ಕೇಳ್ತಾ ಹೋಗ್ತಾ ಇದ್ದೇನೆ. ಅಂತೆಯೇ ರಾಯರ ಮಹಿಮೆ ಅಪಾರ. ಮೊದಲೇ ಹೇಳಿದಂತೆ ರಾಯರು ನಮ್ಮ ಮನಸ್ಸಿನಲ್ಲಿ ಅಂದುಕೊಂಡ ತಕ್ಷಣವೇ ಅವರು ನಮಗೆ ಅನುಗ್ರಹಿಸ್ತಾರೆ, ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಂತಾರೆ. ಈ ಪ್ರಪಂಚದಲ್ಲಿ ನಮ್ಮ ಮನಸ್ಸನ್ನ ಯಾರಾದರೂ ಒಬ್ರು ಅರ್ಥ ಮಾಡ್ಕೊಂತಾರೆ ಅನ್ನೋದಾದ್ರೆ ಆ ರಾಘವೇಂದ್ರ ಸ್ವಾಮಿಗಳೊಬ್ಬರೇ. ಆದ್ರಿಂದ ಹೀಗೆ ರಾಯರು ಒಂದು ಸನ್ಯಾಸವನ್ನ ಪಡೆದುಕೊಂಡು ರಾಯರ ಮಹಿಮೆ ಅಪಾರವಾದಿರುತ್ತೆ. ಆ ಸಮಯದಲ್ಲಿ ಒಂದು ಮೂವರು ಬ್ರಾಹ್ಮಣರು ಅವರನ್ನ ಪರೀಕ್ಷೆ ಮಾಡಲು ಎಷ್ಟೋ ಒಂದು ದೂರದಿಂದ ಈ ಕುಂಭಕೋಣಂಗೆ ಬರ್ತಾರೆ. ಅಲ್ಲಿ ಮೂರು ಜನ ಆ ಕಾವೇರಿ ನದಿಯಲ್ಲಿ ಸ್ನಾನವನ್ನ ಮಾಡಿ ಆ ದಂಡೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ವಸ್ತ್ರವನ್ನ ನೀರಿನಲ್ಲಿ ಒಗೆಯುತ್ತಿದ್ದಂತಹ ಒಬ್ಬ ಪರಿಚಾರಕನ ನೋಡ್ತಾರೆ. ಆಗ ಆ ಬ್ರಾಹ್ಮಣರಿಗೆ ಆ ಹುಡುಗ ಏನಂತಾನೆ, ಮೃಷ್ಟಾನ್ನ ಭೋಜನ ಸಿದ್ಧವಾಗಿದೆ, ಬೇಗ ಬೇಗ ಬನ್ನಿ ಅಂತೇಳಿ ಕೂಗ್ತಾನಂತೆ. ಆಗ ಆ ಮೂವರು ಜನ ಆತನತನ ಹೋಗಿ ಏನಪ್ಪ ಹೇಳ್ದೆ ಅಂತ ಹೇಳ್ತಾನೆ. ಆ ದಂಡೆಯಲ್ಲಿ ವಸ್ತ್ರ ಏನಿದೆ ಅದನ್ನ ಕೆಳಗಿಳಿಸಿ ನಾನು ಏನು ಹೇಳಿಲ್ವಲ್ಲ ಅಂತ ಹೇಳಿ ಏನೂ ಗೊತ್ತಿಲ್ಲದ ತರ ಅದ್ ಹೇಳ್ತಾನೆ. ಪುನಃ ಆ ವಸ್ತ್ರಗಳನ್ನ ಹಿಂಡು ಮತ್ತೆ ತಲೆ ಮೇಲೆ ಹೊತ್ಕೊಂತಾನೆ. ಪೂಜೆ ಮುಗಿಯುತ್ತಾ ಬಂದಿದೆ, ಬೇಗನೆ ಬನ್ನಿ, ನಿಮಗಿಷ್ಟವಾದಂತಹ ಮೃಷ್ಟಾನ್ನ ಕಾದಿದೆ ಅಂತೇಳಿ ಆ ಬ್ರಾಹ್ಮಣರಿಗೆ ಈ ಮಾತಿನಿಂದ ಅವರು ಮುಖ ಒಂಥರ ಆಗ್ಬಿಡುತ್ತೆ. ಯಾಕಂದ್ರೆ ಅವರು ಪರೀಕ್ಷಿಸಲು ಬಂದಿದ್ದಾರೆ ರಾಯರನ್ನ. ಅವ್ರು ಯಾವ ತರ ಪರೀಕ್ಷಿಸಲು ಬಂದಿದ್ದಾರೆ ಅಂದ್ರೆ, ಆ ರಾಯರು ನಿಜವಾಗಿ ಮಹಾಮಹಿಮರಾದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ನಮ್ಮ ಇಷ್ಟದಾಯಕವಾದಂತಹ ಪದಾರ್ಥಗಳನ್ನ ಆ ಪ್ರಸಾದ ಸಮಯದಲ್ಲಿ ನಮಗೆ ಬಡಿಸ್ತಾರೆ, ಇಲ್ದೆ ಹೋದ್ರೆ ಅವರು ಮಹಾಮಹಿಮರಲ್ಲ ಅಂತೇಳಿ ಅವರು ಬರುವ ದಾರಿಯಲ್ಲಿ ಮೂವರು ಕೂಡ ಒಂದು ನಿರ್ಧಾರವನ್ನ ತಮ್ಮ ಇಷ್ಟವಾದಂತಹ ಪದಾರ್ಥವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಬಂದಿರ್ತಾರೆ. ಈ ಆಶ್ಚರ್ಯವಾಗತ್ತೆ. ಅದೇ ಸಮಯದಲ್ಲಿ ಆ ಪರಿಚಾರಕರು ಬಂದು, ಭೋಜನ ರೆಡಿ ಇದೆ, ಪೂಜೆ ಮುಗಿತಾ ಬಂದಿದೆ, ದಯವಿಟ್ಟು ಬೇಗ ಬನ್ನಿ ಅಂತೇಳಿ ಹೇಳ್ತಾನೆ. ಯಾವಾಗ ಆ ರಾಯರ ಬಟ್ಟೆ ಅವನ ತಲೆ ಮೇಲಿದ್ದಾಗ ಮಾತ್ರ ಆ ಮಾತನ್ನ ಹೇಳ್ತಾನೆ. ಆ ಕೆಳಗಿಳಿಸಿದ್ರೆ ಅವನಿಗೇನು ಜ್ಞಾನ ಇಲ್ಲ. ಸೊ ಅದೇ ರೀತಿ ಆ ಬ್ರಾಹ್ಮಣರು ಒಬ್ರಿಗೊಬ್ರು ಮುಖವನ್ನು ನೋಡ್ಕೊಂತ ಅಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಮತ್ತು ಪಂಡಿತೋತ್ತಮರು ಎಲ್ಲರೂ ಬಂದಿರ್ತಾರೆ. ಇಲ್ಲಿ ಅಲ್ಲಿ ಅವರಿಗೆ ಆ ತೀರ್ಥ ಪ್ರಸಾದ ಆಗತ್ತೆ, ರಾಮದೇವರ ಪೂಜೆ ಕೂಡ ಆಗ್ತಿರುತ್ತೆ. ನಂತರ ತೀರ್ಥ ಪ್ರಸಾದವನ್ನ ಕೊಟ್ಟು ಅವರಿಗೆಲ್ಲರನ್ನು ಒಂದು ಪಂಕ್ತಿಯಲ್ಲಿ, ಪಂಡಿತೋತ್ತಮರ ಒಂದು ಪಂಕ್ತಿಯಲ್ಲಿ ಕುಣಿಸಿ ಅವರಿಗೆ ಭೋಜವನ್ನ ಬಡಿಸ್ತಾ ಶುರು ಮಾಡ್ತಾರೆ. ಅವರಿಗೆ ಇಷ್ಟವಾದಂತಹ ಒಬ್ಬರಿಗೆ ಮಸ್ತಿ ಕಡುಬು, ಅಪ್ತಿ ಕರಿದಂತಹ ಪರಮಾನ್ನ ಮತ್ತೆ ಚಿತ್ರಾನ್ನಗಳನ್ನ ಮತ್ತು ಪಕ್ವಾನ್ಗಳನ್ನ ಹಾಕಿಸ್ತಾರೆ. ಭೋಜನವಾದ ಮೇಲೆ ಅವರೆಲ್ಲ ಒಂದು ಮಂಕಾಗ್ತಾರೆ. ಈ ಮೂರೂ ಜನ ಬ್ರಾಹ್ಮಣರು ತಾವು ಗುರುಗಳನ್ನ ಪರೀಕ್ಷಿಸಲು ಬಂದಿರ್ತಾರೆ. ಆ ಪರೀಕ್ಷಿಸ ಮಹಾಪರಾಧವಾಯಿತು, ತಮ್ಮನ್ನ ಕ್ಷಮಿಸಿ ಕಾಪಾಡಬೇಕೆಂದು ಪಾದಕ್ಕೆ ಬೀಳ್ತಾರೆ. ಕರುಣಾಳುಗಳಾದಂತಹ ರಾಘವೇಂದ್ರ ಸ್ವಾಮಿಗಳು ನಸುನಕ್ಕು ಆ ಫಲಮಂತ್ರಾಕ್ಷತೆಯನ್ನು ನೀಡುತ್ತಾ, ನೀವು ಭಾಗ್ಯಶಾಲಿಗಳು, ಹೀಗಾಗಬೇಕಾದಂತೆಂದು ಆ ಮೂಲ ರಾಮನ ಸಂಕಲ್ಪ ಇತ್ತೇನೋ ಅದು ಆಯಿತು, ಅದರಂತೆ ನಡೆಯಿತು, ಚಿಂತಿಸಬೇಡಿ ಅಂತೇಳಿ ಅಭಯವನ್ನೆತ್ತು ಮುಂದೆ ನೀವು ನಿಮ್ಮ ವಂಶದವರೇ ನಮ್ಮನ್ನ ಸೇವೆಯನ್ನು ಮಾಡಲಿ ಎಂದು ಹರಸಿ ಮತ್ತೆ ಸಂಚಾರ್ಥವಾಗಿ ಕುಂಭಕೋಣಂಗೆ ಬರ್ತಾರೆ. ಏನಪ್ಪಾ ಅಂದ್ರೆ ಆ ಮೂವರು ಬ್ರಾಹ್ಮಣರೇ ಅವರ ಸೇವೆಯನ್ನ ಮಾಡ್ಲಿಕ್ಕೆ, ಅಂದ್ರೆ ಈಗ ಮೂಲ ಬೃಂದಾವನವನ್ನ ಯಾರು ಪೂಜೆಯನ್ನ ಮಾಡ್ತಿದ್ದಾರೋ, ನಿತ್ಯ ಅದನ್ನ ಸ್ಪರ್ಶಿಸಿ ಪೂಜೆಯನ್ನ ಮಾಡ್ತಿದ್ದಾರೋ ಅವ್ರು ಯಾರು ಮತ್ಯಾರು ಅಲ್ಲ, ಈ ಮೂವರು ಬ್ರಾಹ್ಮಣರ ಬ್ರಾಹ್ಮಣ ಮನೆತನದವರೇ. ಒಂದು ಪಂಕ್ತಿಯಾಗಿ ವರ್ಷ ಒಂದು ವಿಂಗಡಿಸಿ ಈ ಮೂವರು ಬ್ರಾಹ್ಮಣರ ವಂಶದವರೇ ಈಗಲೂ ಕೂಡ ರಾಯರು ನೇಮಿಸಿದ್ದು. ಈ ಮೂವರು ವಂಶದವರು ಮಾತ್ರ ಅಲ್ಲಿ ಪೂಜೆಯನ್ನ ಮಾಡ್ತಿದ್ದಾರೆ ಅನ್ನೋದು ನಮ್ಗೆಲ್ಲರಿಗೂ ತಿಳಿದೇ ಇದೆ. ಸೊ ಆದ್ದರಿಂದ ರಾಯರು ಯಾರೇ ಪರೀಕ್ಷಿಸಲು ಬರ್ಲಿ, ಯಾರೇ ತಮ್ಮ ಬಗ್ಗೆ ಅನುಮಾನ ಪಡ್ಲಿ, ಯಾರೇ ಅವಮಾನಿಸಿದ್ರು ಕೂಡ ಅದು ಶ್ರೀರಾಮನೇ ಮಾಡಿಸ್ತಿದ್ದಂಥದ್ದು. ಇಲ್ಲಿ ಅವರು ನನಗೆ ಏನು ಮಾಡ್ತಿಲ್ಲ, ನಾನು ಕೂಡ ಅವ್ರು ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಇಲ್ಲಿ ಕಾರಣನು ರಾಮನೇ, ಮಾಡಿಸುವನು ಅವನೇ ಅಂತೇಳಿ ಪ್ರತಿ ನಿತ್ಯದ ಕಾರ್ಯದಲ್ಲೂ ಪ್ರತಿ ಕ್ಷಣದಲ್ಲೂ ಅವರಲ್ಲಿದ್ದಂತಹ ನಂಬಿಕೆ ಅಂದ್ರೆ ನಾವು ನಡೆಯೋದು ರಾಯ ರಾಮ್ ರಾಮನ ದಾರಿಯಲ್ಲೇ, ನಡೆಸೋದು ರಾಮನೇ, ನಾವು ಗುರಿ ತಲುಪಬೇಕಾದ್ದು ರಾಮನನ್ನೇ ಅನ್ನುತ್ತಾ ಪ್ರತಿಯೊಂದು ವಿಷಯದಲ್ಲೂ ಅವರು ರಾಮನಿಗೆ ಸಮರ್ಪಣೆ ಮಾಡಿ ಪ್ರತಿಯೊಂದು ಕಾರ್ಯವನ್ನ ಮಾಡ್ತಿದ್ರು. ಹಾಗೆಯೇ ನಾವು ಕೂಡ ದಿನ ಶುರು ಮಾಡೋಣ ರಾಮದೇವರಿಂದ, ಕೊನೆಗೊಳಿಸೋಣ ರಾಮದೇವರಿಂದ. ಯಾಕಂದ್ರೆ ಪ್ರತಿಯೊಂದು ಅವನೇ ನಡೆಸುವಾಗ ನಮ್ಮ ಕೃತಜ್ಞತೆ ಹೊಂದಿದ್ರೆ ರಾಯರು ಪ್ರೀತಿಯಾಗಿ ಆ ಭಗವಂತನಿಗೂ ಪ್ರೀತಿ ಆಗುತ್ತೆ ಅಂತ ಹೇಳ್ತಾ ಈ ರಾಯರ ಮಹಿಮೆಯನ್ನ ನಾವು ಇಲ್ಲಿಗೆ ಮುಗಿಸಿ,
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಪ್ಪತ್ತೆಂಟನೇ ಮಠವಾಗಿ ನಾನು ಇಂದು ಬಂದಿರುವಂತಹ ರಾಘವೇಂದ್ರರ ಸನ್ನಿಧಿ ವಿಘ್ನೇಶ್ವರ ಭಕ್ತ ಮಂಡಳಿ ಮತ್ತು ರಾಘವೇಂದ್ರ ಸ್ವಾಮಿಗಳ ಮಠ. ಇದು ಮೈಸೂರಿನ ಕುವೆಂಪು ನಗರದಂತಹ ಮಹಾ ಮಹಿಮರ ಒಂದು ಮಠ. ವೈಯಕ್ತಿಕವಾಗಿ ಸಂಕಲ್ಪವಾಗಿ ತೆಗೆದುಕೊಂಡಂತಹ ಮಠ ರಾಯರು ಸಂಕಲ್ಪವಾಗಿ ತೆಗೆದುಕೊಂಡು ಎಪ್ಪತ್ತೆಂಟನೇ ಮಠಕ್ಕೆ ನನ್ನನ್ನ ಕರೆದುಕೊಂಡು ಬಂದಿದ್ದಾರೆ. ಹಾಗೆಯೇ ಈ ಒಂದು ಮಠದ ಸನ್ನಿಧಾನದ ಒಂದು ಮಹಿಮೆ ಹಾಗೂ ಪೂಜಾ ಕೈಂಕರ್ಯ ಎಲ್ಲವನ್ನ ನಮ್ಮ ಆಚಾರ್ಯರು ವಿಠಕರಾದಂತಹ ಶ್ರೀಧರ್ ವಿಠಲ್ ಅವರು ವೆಂಕಟಾಚಾರ್ಯ ಇಪ್ಪತ್ತೈದು ವರ್ಷದಿಂದ ಮಾಡ್ತಿದ್ದಾರೆ.
ಏ ಬೇಡ. ಶ್ರೀಧರ್ ವಿಠಲ್ ಇಪ್ಪತ್ತೈದು ವರ್ಷದಿಂದ
ಅವರ ಮೂಲಕವೇ ತಿಳ್- ತಿಳ್ಕೊಂಡೆ.
ಇದು ವ್ಯಾಸ ಮಠದ ವಿದ್ಯಾ ಪ್ರಯೋನಿಧಿ ತೀರ್ಥರ ಸನ್ನಿಧಾನದಲ್ಲಿ ಪ್ರತಿಷ್ಠಾಪ ಪ್ರತಿಷ್ಠಾಪನೆ ಆಯಿತು.
ಪಯೋನಿಧಿ ಹೌದು,
ಮೂವತ್ತು ವರ್ಷ ಆಯಿತು. ಇದು ಪ್ರತಿಷ್ಠಾ ಬೃಂದಾವನ ಮತ್ತು ಇದನ್ನ ಬಹಳ ಅಚ್ಚುಕಟ್ಟಾಗಿ ಹೋಮ ಹವನ ಎಲ್ಲ ಮಾಡಿ ಪ್ರತಿಷ್ಠಿತ ಮಾಡಿದ್ದಾರೆ. ಮೃತ್ತಿಕಾ ಬೃಂದಾವನ. ಮೃತ್ತಿಕಾ ಅಂದ್ರೆ ಮಂತ್ರಾಲಯದಿಂದ ಮಣ್ಣು ಅಂತ ಹೇಳ್ಬಾರ್ದು, ಮೃತ್ತಿಕಾ ಅಂತಾನೆ ಹೇಳ್ ಮೂಲ ಮೃತ್ತಿಕಾ ತಂದು ಬೃಂದಾವನದಲ್ಲಿ ಹಾಕಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಮೂಲ ವೃತ್ತಿಕ.
ಸುಮಾರು ಮೂವತ್ತು ವರ್ಷದಿಂದ ಸಾಂಗೋಪಮವಾಗಿ ಪ್ರತಿ ಗುರುವಾರ ನಮ್ಗೆ ಹಬ್ಬ ಇದ್ದಂಗೆ ಇರುತ್ತೆ.
ಹ್ಮ್ ಹಾ
ಪ್ರತಿದಿನ ಪ್ರತಿ ಗುರುವಾರನು ವಿಶೇಷವಾಗಿ ವಿಶೇಷ ಅಲಂಕಾರ ಮಾಡಿ ಜನಗಳನ್ನ ಆಕರ್ಷಿಸ್ತಾರೆ.
ಹಾ
ಗುರು ಸಾರ್ವಭೌಮರು ಭಕ್ತಾದಿಗಳ ಅಭೀಷ್ಟಗಳನ್ನು ನೆರವೇರಿಸ್ತಾ ಬಂದಿದ್ದಾರೆ.
ಹೌದು.
ಅನೇಕ ಹೆಣ್ಣು ಮಕ್ಕಳು ಬಂದು ವ್ರತ ಮತ್ತು ನಿಯಮಗಳನ್ನು ಪಾಲಿಸ್ಕೊಂಡು ಬಂದಿರೋದ್ರಿಂದ ಅವರಿಗೆ ಸಂಕಷ್ಟಗಳ ಪರಿಹಾರ ಆಗಿ ಕಾರ್ಯ ಎಲ್ಲ ಸಿದ್ಧಿಯಾಗಿದೆ. ಇಂತಹ ಮಹಾನ್ ಮಾನವರು ರಾಘವೇಂದ್ರ ಸ್ವಾಮಿಗಳು ಈ ಮಠದಲ್ಲಿ ಸ್ಥಾಪನೆ ಆಗಿ ಇಪ್ಪತ್ತೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸೋಕೆ ಗುರು ಸಾರ್ವಭೌಮರು ಬಹಳ ಎಲ್ಲಾ ಭಕ್ತಾದಿಗಳಿಗೂ ಅನುಗ್ರಹ ಮಾಡಿದ್ದಾರೆ. ಇಲ್ಲಿ ಆರಾಧನೆ ಕಾಲದಲ್ಲೂ ಅಷ್ಟೇ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಯಥೇಚ್ಛವಾಗಿ ಊಟ ವಸತಿ ಕೊಟ್ಟು ಊಟಗಳನ್ನು ಹಾಕಿ ಭಕ್ತಾದಿಗಳಿಂದ ಕಾಣಿಕೆಗಳನ್ನು ತಗೊಂಡು ಯಥೇಚ್ಛವಾಗಿ ನಡೆಸ್ತಾ ಇದ್ದಾರೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಸಕಲ ಭಕ್ತರಿಗೂ ಅನುಗ್ರಹ ಮಾಡ್ತಾ ಕಂಗೊಳಿಸ್ತಾ ಕೂತಿದ್ದಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಆಯ್ತಾ
ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿ ಸ್ಮರೇತ್ ತೇನಾಹ ವಿಘ್ನಂ ಪ್ರಣಶಂತಿ ಸಿದ್ಧಂತಿ ರಥ ಮನೋರಥ. ಮುಖೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಸರ್ವೋ ಜನೋ ಸುಖಿನೋ ಭವಂತು ದೇವ ಸನ್ಮಂಗಳಾನಿ.
ಸಮಸ್ತ ಸನ್ಮಾನ.
ಮುಂದಿನ ಒಂದು ವಾರದ ಎಪ್ಪತ್ತೊಂಬತ್ತನೇ ಮಠದ ಒಂದು ದರ್ಶನ ಮಾಡೋಣ. ಅದು ಕೂಡ ಕುತೂಹಲಕಾರಿಯಾದಂತಹ ಒಂದು ಮಂತ್ರಾಲಯವನ್ನೇ ಹೋಲುವಂತಹ ಎಪ್ಪತ್ತೊಂದನೇ ರಾಯರ ಮಠ. ಅದನ್ನ ಕುತೂಹಲಕಾರಿಯಾಗಿ ನೋಡಿ ಮುಂದಿನ ವಾರ ನಾವು ತಿಳಿಸ್ತೇವೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.